ಫೆಬ್ರವರಿ 17. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ಸಂಪೂರ್ಣವಾಗಿ ಶುದ್ಧೀಕರಿಸಲಾಗಿದೆ. ಆಡಮ್ ಆರ್. ಓಲ್ಜ್ ಅವರಿಂದ. ಇಂದಿನ ಸತ್ಯವೇದದ ಭಾಗ ಯೆಶಾಯನು ಅಧ್ಯಾಯ 64 ವಚನ 1ರಿಂದ ವಚನ 8ರವರೆಗೆ. ಆಹಾ, ನೀನು ಆಕಾಶವನ್ನು ಸೀಳಿ ಇಳಿದು ಬರಬಾರದೆ? ನಿನ್ನ ದರ್ಶನವು ಉಂಟಾಗಿ ಪರ್ವತಗಳು ಅಲುಗಿದರೆ ಎಷ್ಟೋ ಒಳ್ಳೆಯದು. ಒಣಗಿಡಕ್ಕೆ ಹತ್ತುವ ಕಿಚ್ಚಿನ ಪ್ರಕಾರವೂ ನೀರನ್ನು ಕುದಿಸುವ ಉರಿಯೋಪಾದಿಯಲ್ಲಿಯೂ ನಮ್ಮ ನಿರೀಕ್ಷೆಗೆ ಮೀರಿದ ಭಯಂಕರ ಕೃತ್ಯಗಳನ್ನು ನಡೆಸಿ ನಿನ್ನ ನಾಮ ಮಹತ್ತನ್ನು ನಿನ್ನ ಶತ್ರುಗಳಿಗೆ ತಿಳಿಯಪಡಿಸಿ ಜನಾಂಗಗಳನ್ನು ನಿನ್ನ ದರ್ಶನದಿಂದ ನಡುಗಿಸಬಾರದೇ? ಹೌದು, ನೀನು ಇಳಿದು ಬಂದು ಪರ್ವತಗಳು ನಿನ್ನ ದರ್ಶನದಿಂದ ಅಲುಗಿದರೆ ಎಷ್ಟೋ ಲೇಸು. ನಿನ್ನನ್ನು ಬಿಟ್ಟರೆ ನಿರೀಕ್ಷಿಸುವವನಿಗೆ ಕಾರ್ಯಕರ್ತನಾದ ಯಾವ ದೇವರನ್ನೂ ಆದಿಯಿಂದ ಯಾರೂ ಕೇಳಲಿಲ್ಲ, ಯಾರ ಕಿವಿಗೂ ಬೀಳಲಿಲ್ಲ, ಯಾರ ಕಣ್ಣೂ ಕಾಣಲಿಲ್ಲ. ಧರ್ಮವನ್ನು ಅನುಸರಿಸಲು ಸಂತೋಷಪಟ್ಟು ನಿನ್ನ ಮಾರ್ಗದಲ್ಲಿ ನಡೆಯುತ್ತಾ ನಿನ್ನನ್ನು ಸ್ಮರಿಸುವವರಿಗೆ ಪ್ರಸನ್ನನಾಗಿದ್ದೀ. ನಮ್ಮ ಮೇಲಾದರೋ ರೋಷಗೊಂಡಿದ್ದೀ. ಆದರೂ ನಾವು ಪಾಪವನ್ನು ನಡೆಸುತ್ತಾ ಬಂದೆವು. ಬಹುಕಾಲದಿಂದ ಪಾಪದಲ್ಲಿ ಮುಣುಗಿರುವ ನಮಗೆ ರಕ್ಷಣೆಯಾದೀತೇ? ನಾವೆಲ್ಲರೂ ಅಶುದ್ಧನ ಹಾಗಿದ್ದೇವೆ. ನಮ್ಮ ಧರ್ಮ ಕಾರ್ಯಗಳೆಲ್ಲ ಹೊಲೆಯ ಬಟ್ಟೆಯಂತಿವೆ. ನಾವೆಲ್ಲರೂ ತರಗಲೆಯೋಪಾದಿಯಲ್ಲಿ ಒಣಗಿ ಹೋಗಿದ್ದೇವೆ. ನಮ್ಮ ಅಪರಾಧಗಳು ಬಿರುಗಾಳಿಯ ಪ್ರಕಾರ ನಮ್ಮನ್ನು ಬಡಕೊಂಡು ಹೋಗಿವೆ. ಈಗ ನಿನ್ನ ಹೆಸರೆತ್ತಿ ಪ್ರಾರ್ಥಿಸಿ ನಿನ್ನನ್ನು ಆಶ್ರಯಿಸಲು ತ್ರಾಣ ತಂದುಕೊಳ್ಳುವವನು ಎಲ್ಲಿಯೂ ಇಲ್ಲ. ನೀನು ನಮಗೆ ವಿಮುಖನಾಗಿ ನಮ್ಮನ್ನು ನಮ್ಮ ಅಪರಾಧಗಳಿಗೆ ವಶಮಾಡಿದ್ದೀಯಲ್ಲ. ಈಗಲಾದರೋ ಯೆಹೋವನೇ, ನೀನು ನಮ್ಮ ತಂದೆಯಾಗಿದ್ದೀ. ನಾವು ಜೇಡಿ ಮಣ್ಣು, ನೀನು ಕುಂಬಾರ, ನಾವೆಲ್ಲರೂ ನಿನ್ನ ಕೈಕೆಲಸವೇ. ಮುಖ್ಯವಚನ. ನಾವೆಲ್ಲರೂ ಅಶುದ್ಧನ ಹಾಗಿದ್ದೇವೆ, ನಮ್ಮ ಧರ್ಮಕಾರ್ಯಗಳೆಲ್ಲ ಹೊಲೆಯ ಬಟ್ಟೆಯಂತಿವೆ. ಯೆಶಾಯ 64 ವಚನ 6. ಇತ್ತೀಚೆಗೆ ನಮ್ಮ ಮನೆಗೆ ಅತಿಥಿಗಳು ಬರುವ ಮುನ್ನ ನಾನು ನನ್ನ ಹೆಂಡತಿ ಮನೆಯನ್ನು ಶುಚಿಗೊಳಿಸಲು ತೊಡಗಿದೆವು. ಮನೆಯ ಅಡುಗೆ ಕೋಣೆಯ ಬೆಳ್ಳಗಿನ ನೆಲದ ಮೇಲಿದ್ದ ಕೆಲವು ಕಲೆಗಳನ್ನು ಗಮನಿಸಿದೆನು. ಅದನ್ನು ತೆಗೆಯಬೇಕಾದರೆ ನಾನು ಮಂಡಿಯೂರಿ ಬಲವಾಗಿ ಉಜ್ಜಬೇಕಾಯಿತು. ಆಗ ನಾನು ಇನ್ನೊಂದು ವಿಷಯವನ್ನು ಆವಿಷ್ಕರಿಸಿದೆನು. ಜಾಸ್ತಿ ಉಜ್ಜಿದಷ್ಟೂ ಹೆಚ್ಚಿನ ಕಲೆಗಳು ಗಮನಕ್ಕೆ ಬರುತ್ತಿದ್ದವು. ಪ್ರತಿ ಕಲೆಯನ್ನು ತೆಗೆಯುತ್ತಿದ್ದಂತೆ ಅದರ ಮುಂದಿನ ಕಲೆಯು ಇನ್ನಷ್ಟು ಸ್ಪಷ್ಟವಾಗುತ್ತಿತ್ತು.
ಹೀಗೆ ಒಂದೊಂದಾಗಿ ನೋಡುವಾಗ ನನಗೆ ಅಡುಗೆ ಕೋಣೆಯನ್ನು ಶುಚಿಗೊಳಿಸುವುದು ಅಸಾಧ್ಯವೆಂಬಂತೆ ತೋರಿತು. ಕ್ಷಣಗಳು ಉರುಳುತ್ತಿದ್ದಂತೆ ನಾನು ಹೆಚ್ಚೆಚ್ಚು ಉಜ್ಜಿದಷ್ಟೂ ನೆಲವನ್ನು ಸಂಪೂರ್ಣವಾಗಿ ಶುಚಿಗೊಳಿಸಲು ಸಾಧ್ಯವೇ ಇಲ್ಲ ಎಂಬ ತೀರ್ಮಾನಕ್ಕೆ ಬಂದುಬಿಟ್ಟೆನು. ನಮ್ಮ ಸ್ವಶುದ್ಧೀಕರಣದ ಬಗ್ಗೆ ಸತ್ಯವೇದವೂ ಇದೇ ರೀತಿಯ ಧಾಟಿಯಲ್ಲಿ ಹೇಳುತ್ತದೆ. ನಮ್ಮ ಸ್ವಂತ ಶ್ರಮದಿಂದ ಪಾಪಗಳನ್ನು ನಿಭಾಯಿಸಲು ನಾವು ಮಾಡುವ ಅತ್ಯುತ್ತಮ ಪ್ರಯತ್ನಗಳೂ ವಿಫಲವಾಗುತ್ತವೆ. ದೇವರ ಜನರಾದ ಇಸ್ರಾಯೇಲರು ಆತನ ರಕ್ಷಣೆಯನ್ನು ನಿರಂತರವಾಗಿ ಅನುಭವಿಸುತ್ತಿದ್ದರೂ ಅವರಲ್ಲಿ ನೆಲೆಯಾಗಿದ್ದ ಹತಾಶೆಯ ಭಾವವನ್ನು ಕಂಡ ಪ್ರವಾದಿ ಯೆಶಾಯನು ಹೀಗೆಂದು ಬರೆಯುತ್ತಾನೆ: ನಾವೆಲ್ಲರೂ ಅಶುದ್ಧನ ಹಾಗಿದ್ದೇವೆ, ನಮ್ಮ ಧರ್ಮಕಾರ್ಯಗಳೆಲ್ಲ ಹೊಲೆಯ ಬಟ್ಟೆಯಂತಿವೆ. ದೇವರ ಒಳ್ಳೆಯತನದಿಂದಾಗಿ ಅಲ್ಲಿ ಎಂದಿಗೂ ಭರವಸೆ ಇದ್ದೇ ಇರುತ್ತದೆ ಎಂಬುದಾಗಿ ಯೆಶಾಯನಿಗೆ ತಿಳಿದಿತ್ತು. ಆದ್ದರಿಂದ ಅವನು ಹೀಗೆಂದು ಪ್ರಾರ್ಥಿಸುತ್ತಾನೆ: ಯೆಹೋವನೇ, ನೀನು ನಮ್ಮ ತಂದೆಯಾಗಿದ್ದೀ, ನಾವು ಜೇಡಿಮಣ್ಣು, ನೀನು ಕುಂಬಾರ, ನಾವೆಲ್ಲರೂ ನಿನ್ನ ಕೈಕೆಲಸವೇ. ನಮಗೆ ಸಾಧ್ಯವಿಲ್ಲದ್ದನ್ನು ದೇವರೊಬ್ಬನಿಗೆ ಮಾತ್ರ ಸಾಧ್ಯವೆಂದು ಯೆಶಾಯನಿಗೆ ತಿಳಿದಿತ್ತು. ನಮ್ಮ ಕಲೆಗಳು ಎಷ್ಟೇ ಕಡುಕೆಂಪಾಗಿದ್ದರೂ ಹಿಮದ ಹಾಗೆ ಬಿಳುಪಾಗಿಸು. ನಮ್ಮ ಆತ್ಮಕ್ಕೆ ಅಂಟಿಕೊಂಡಿರುವ ಪಾಪದ ಕಲೆಗಳನ್ನು ಮತ್ತು ಲೇಪನಗಳನ್ನು ನಮ್ಮ ಸ್ವಂತ ಶ್ರಮದಿಂದ ಶುಚಿಗೊಳಿಸಲು ಸಾಧ್ಯವಿಲ್ಲ. ಅದೃಷ್ಟವಶಾತ್ ಯಾರ ತ್ಯಾಗವು ನಮಗೆ ಸಂಪೂರ್ಣವಾಗಿ ಶುದ್ಧೀಕರಣಗೊಳ್ಳಲು ಅನುಮತಿಸುತ್ತದೋ ಆತನಿಂದಲೇ ನಾವು ರಕ್ಷಣೆಯನ್ನು ಪಡೆಯಬಹುದು. ದೇವರ ಕ್ಷಮಾಪಣೆಯನ್ನು ಒಪ್ಪಿಕೊಳ್ಳಲು ಯಾಕೆ ಕಷ್ಟವಾಗುತ್ತದೆ? ನಿನ್ನ ಪಾಪಗಳನ್ನು ನೀನೊಬ್ಬನೇ ಸ್ವತಃ ನಿಭಾಯಿಸುವ ಪ್ರಲೋಭನೆಗೆ ಏತಕ್ಕಾಗಿ ಒಳಗಾಗುವೆ ಎಂದು ತಿಳಿದಿದೆಯೇ? ಪ್ರಾರ್ಥನೆ ಮಾಡೋಣ. ತಂದೆಯೇ, ನೀವು ಈಗಾಗಲೇ ಉಚಿತವಾಗಿ ದಯಪಾಲಿಸಿದವುಗಳನ್ನು ಸಂಪಾದಿಸುವುದಕ್ಕಿಂತ ನಿನ್ನ ಕ್ಷಮಾಪಣೆಯಲ್ಲಿ ನೆಲೆಗೊಳ್ಳಲು ನನಗೆ ಸಹಾಯ ನೀಡು. ಆಮೇನ್.